ಇನ್ನು ದಿಂಗಾಲೇಶ್ವರ ಶ್ರೀಗಳು ಸಮರ ಸಾರಿದ್ದಾರೆ. ನಾನು ಚುನಾವಣೆ ನಿಲ್ಲುವಂಥದ್ದು ಖಚಿತ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ DK Shivakumar ಇಲ್ಲಿ ತನಕ ಸರಿಯಾದ ರೀತಿಯಲ್ಲಿ ಉತ್ತರ ಕೊಟ್ಟಿಲ್ಲ. ಕೇಳಿದರೆ ನಿಜ, ನೋಡೋಣ ಅನ್ನುವಂಥ ಮಾತು. ಇರುವಂಥ ಅಭ್ಯರ್ಥಿಯನ್ನು ಹಿಂದಕ್ಕೆ ತಗೊಳ್ತಾ ಕಾಂಗ್ರೆಸ್ಸು ಅಥವಾ ಕಾಂಗ್ರೆಸ್ಸಿಗೆ ಬೆಂಬಲವನ್ನು ಕೊಡಬೇಕು ಅಂತ ಏನಾದರೂ ಶ್ರೀಗಳ ಜೊತೆ ಮಾತಾಡ್ತಾರ ಗೊತ್ತಿಲ್ಲ. ಸ್ಪರ್ಧೆ ಮಾಡ್ತೀವಿ ಅಂತ ಘೋಷಣೆ ಆದ ಮೇಲೆ ಈಗ ಹುಬ್ಬಳ್ಳಿಗೆ ಬಂದಿದ್ದಾರೆ. ಪಕ್ಷೇತರರಾಗಿ ದಿಂಗಾಲೇಶ್ವರ ಶ್ರೀ ಕಣಕ್ಕಿಳಿತಾ ಇದ್ದಾರೆ. ಇವತ್ತು ಸಂಜೆ ಹುಬ್ಬಳ್ಳಿಗೆ ಹೋಗ್ತಾರೆ ಸ್ವಾಮೀಜಿ. ಅಲ್ಲಿ ಶಕ್ತಿ ಪ್ರದರ್ಶನ. ಹುಬ್ಬಳ್ಳಿ ನೆಹರು ಮೈದಾನದಿಂದ ಬೃಹತ್ ಮೆರವಣಿಗೆ ನಡೆಯುತ್ತೆ. ಮೆರವಣಿಗೆಯಲ್ಲಿ ಸ್ವಾಮೀಜಿಯವರ ಭಕ್ತರು ಭಾಗಿಯಾಗ್ತಾರೆ. ಬೇರೆ ಬೇರೆ ಕಡೆಯಿಂದಲೂ ಕೂಡ ಭಕ್ತಾದಿಗಳು ಬರ್ತಾ ಇದ್ದಾರೆ. ಜೊತೆಗೆ ಹಲವಾರು ಜನ ಮಠಾಧಿಪತಿಗಳು ಕೂಡ ಭಾಗಿಯಾಗುವಂಥ ಸಾಧ್ಯತೆ ಇದೆ. ಅಂದರೆ ಈ ಮುಖಾಂತರ ಧಾರವಾಡ ಲೋಕಸಭಾ ಅಖಾಡ ರಂಗೇರ್ತಾ ಇದೆ. ದಿಂಗಾಲೇಶ್ವರ ಶ್ರೀ ಸ್ಪರ್ಧೆ ಒಂದು ಲೆಕ್ಕದಲ್ಲಿ ಅದಕ್ಕೆ ಬೇರೆ ಕಳೆನೇ ತಂದುಕೊಟ್ಟಿದೆ. ಬೆಂಗಳೂರಿನಲ್ಲಿ ಘೋಷಣೆ ಮಾಡಿ ಅದಾದಮೇಲೆ ಇವತ್ತು ಹುಬ್ಳಿಗೆ ಹೋಗ್ತಾ ಇದ್ದಾರೆ ಸ್ವಾಮೀಜಿ. ಸಂಜೆ ಹುಬ್ಳಿಗೆ ಹೋಗಿ ಅಲ್ಲಿ ತಮ್ಮ ಶಕ್ತಿ ಪ್ರದರ್ಶನ ಮಾಡ್ತಾರೆ. ಮಠದ ಭಕ್ತಾದಿಗಳು ಬಂದಿರ್ತಾರೆ, ಜೊತೆಗೆ ಬೇರೆ ಬೇರೆ ಮಠಾಧೀಶರು ಅವರ ಭಕ್ತರು ಕೂಡ ಬರುವಂಥ ಸಾಧ್ಯತೆಗಳಿದೆ. ಏನು ಉದ್ದೇಶ ಸ್ವಾಮೀಜಿದು? ಯಾವ ಕಾರಣದಿಂದ ಈ ಸ್ಪರ್ಧೆ ಮಾಡ್ತಾ ಇದ್ದಾರೆ? ಇದಕ್ಕೆ ಸ್ವಾಮೀಜಿ ಹೇಳಿದ್ದಾರೆ, ಖಂಡಿತವಾಗಲೂ Pralhad Joshi ಅವರನ್ನು ಸೋಲಿಸಬೇಕು ಅನ್ನುವಂಥದ್ದೇ ನನ್ನ ಗುರಿ ಅನ್ನುವಂಥ ಮಾತನ್ನು ಕೂಡ ಸ್ವಾಮೀಜಿ ಹೇಳಿದ್ದಾರೆ. ಈ ಮುಖಾಂತರ ಬೇರೆ ಬೇರೆಯವರೆಲ್ಲರೂ ಕೂಡ ಪ್ರಯತ್ನ ಮಾಡಾಯಿತು ದಿಂಗಾಲೇಶ್ವರ ಶ್ರೀಗಳನ್ನು ಮನವೊಲಿಸಲಿಕ್ಕೆ. ಆದರೆ ಸ್ವಾಮೀಜಿ ಇದಕ್ಕೆ ಒಪ್ತಾ ಇಲ್ಲ. ಇನ್ನು ಯಾವ ಕಾರಣದಿಂದ ಸ್ವಾಮೀಜಿ ನಿಂತ್ಕೋತಾ ಇದ್ದಾರೆ? ಇದಕ್ಕೆ ಸಂಬಂಧಪಟ್ಟಂಗೆ ಯಾರ್ಯಾರನ್ನ ಸಂಪರ್ಕ ಮಾಡ್ತಾ ಇದ್ದಾರೆ? ಕಾಂಗ್ರೆಸ್ಸಿನ ಬೆಂಬಲವನ್ನು ಯಾಕೆ ಕೋರಿದ್ರು?
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ನನ್ನನ್ನೇ ಅಭ್ಯರ್ಥಿ ಮಾಡಿ ಅಂತ ಯಾಕೆ ಕೇಳಿದ್ರು? ಜೊತೆಗೆ ನಿಮ್ಮ ಅಭ್ಯರ್ಥಿಯನ್ನು ವಾಪಸ್ ತಗೊಳ್ಳಿ ಅನ್ನುವಂಥ ಮನವಿಯನ್ನು ಕೂಡ ಮಾಡಿದರು. ಕಾಲ ಮಿಂಚು ಹೋಗ್ಬಿಟ್ಟಿದೆ, ಮೊದಲೇ ಏನಾದ್ರು ಹೇಳಿದರೆ ಮಾಡ್ಬೋದಾಗಿತ್ತು ಅನ್ನುವಂಥ ಮಾತನ್ನ DK Shivakumar ಕೂಡ ಹೇಳಿದ್ದಾರೆ. ಜೊತೆಗೆ ಏನು ಅಂದರೆ ಇಲ್ಲಿ ಏನಾದರೂ ಮ್ಯಾಚ್ ಫಿಕ್ಸಿಂಗ್ ಇದೆಯಾ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಜೋಶಿ ಎತ್ತಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂಗೆ ಮಹೇಶ್ ತೆಂಗಿನಕಾಯಿ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಲಿಂಗಾಯತ ನಾಯಕರನ್ನು ತುಳಿಯೋದರಲ್ಲಿ ಅತ್ಯಂತ ಪ್ರಮುಖ ಪಾತ್ರ ಜೋಶಿಯವರದು ಅನ್ನುವಂಥ ಕಾರಣಕ್ಕಾಗಿಯೇ ಎಲ್ಲ ಸಮಾಜದ ಜನಗಳು, ಕೇವಲ ಲಿಂಗಾಯತ.
ಅಲ್ಲ, ಆ ಭಾಗದ ಎಲ್ಲ ಸಮಾಜದ ಪ್ರಮುಖರು, ಆಶ್ಚರ್ಯ ಅಂದ್ರೆ ಬ್ರಾಹ್ಮಣ ಸಮಾಜದವರು ಕೂಡ ನನ್ನ ರಾಜಕೀಯ ಪ್ರವೇಶವನ್ನು ಬಹಿರಂಗವಾಗಿ ಸ್ವಾಗತ ಮಾಡಿದ್ದಾರೆ. BJP ಬಂಡಾಯನೂ ಅಲ್ಲ, ಕಾಂಗ್ರೆಸ್ ಬಂಡಾಯನೂ ಅಲ್ಲ, ಬಹುಶಃ ರಾಜಕೀಯ ಫಿಕ್ಸಿಂಗ್ ಅಂತ ನಾ ಕರಿತೀನಿ ಅದಕ್ಕೆ, ಎಲೆಕ್ಷನ್ ಫಿಕ್ಸಿಂಗ್ ಅಂತ ನಾನು ಅನ್ಕೊತೀನಿ. ಅಲ್ಲಿ ಜನಗಳು ಮಾತಾಡ್ತಾ ಇದ್ದಾರೆ. ಯಾಕಂದ್ರೆ ಅವರೆಲ್ಲ ಮಾತಾಡೋದ್ರ ಮೇಲೆ, ಅಲ್ಲಿ ನಡೆದಿರುವಂಥ ವ್ಯವಹಾರಗಳ ಮೇಲೆ ನನಗೆ ಗೊತ್ತಾಗಿದ್ದೇನೆಂದರೆ, ಯಾವ ಲೆವೆಲಿಗೆ ಮಾತಾಡ್ತಾ ಇದ್ದಾರೆ ಅಂದರೆ, ಜೋಶಿಯವರೇ ಕಾಂಗ್ರೆಸ್ ಕ್ಯಾಂಡಿಡೇಟನ್ನು ಹಾಕಿಸಿಕೊಂಡು ಬಂದಿದ್ದಾರೆ ಅನ್ನುವಂತಹ ಆರೋಪ ಧಾರವಾಡ ಮತಕ್ಷೇತ್ರದಲ್ಲಿ ಇರೋದರಿಂದ ಬಹುಶಃ ಎರಡೂ ಪಕ್ಷದ ಜನಗಳು ನನ್ನನ್ನು ಬಯಸಿದ್ದಾರೆ.
ಚಲೋ ಇರ್ತಾರ. ಆದ್ರೆ ಪ್ಲೇಯರ್ಸ್ ಒಮ್ಮೆ IPL ನೋಡಿ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂತಾರೆ. ಹುಡುಗಿ ಬೌಲಿಂಗ್ ಹಾಕೋ ಮುಂದೆ, ಬ್ಯಾಟಿಂಗ್ ಆಡೋ ಮುಂದೆ ನಾನು ಹಿಂಗೆ ಹೋಗಿ ನಾ ಹಿಂಗೆ ಹೋಗಿತೀನಿ ಅಂತೇಳಿ. ಆದ್ರೆ ನಮ್ಮ ಕ್ಯಾಪ್ಟನ್ ಹೆಂಗದಾರ? ನರೇಂದ್ರ ಮೋದಿ ಭಾರಿ ಅದ್ಭುತ ಅದಾರ. ತಮ್ಮ ಕೆಳಗಿರ್ತಕ್ಕಂಥ ಮಂತ್ರಿ ಮಂಡಲದ ಇನ್ಕ್ಲೂಡಿಂಗ್ ನಮ್ಮ Pralhad Joshi ಹಿಡ್ಕೊಂಡು ಒಬ್ರು ಕೂಡ ಒಂದು ಕರಪ್ಷನ್ ಇವತ್ತಿನ ಮಟ್ಟ ಯಾರು ಬರ್ಲಿಲ್ಲ. ಒಂದು ಪೈಸಾ ಘೋಟಾಳ ಒಳಗೆ ಎಲ್ಲಿ ಯಾರು ಬಂದು ಸಿಕ್ಕೊಂಡಂತ ಪ್ರಯತ್ನ ಮಾಡ್ಲಿಲ್ಲ. ಅಂದ್ರೆ ಕ್ಯಾಪ್ಟನ್ ಹೆಂಗದಾರ ಹಂಗೆ ತಮ್ಮ ಸದಸ್ಯರನ್ನು ಕೂಡ ಇಟ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, 303 ಜನ ಏನ್ ಲೋಕಸಭಾ ಸದಸ್ಯರು ಇಡೀ ನೀವೆಲ್ಲ ಆಶೀರ್ವಾದ ಮಾಡಿ ಆಶ್ರಯಿಸಿದ್ರಿ, ಅವ್ರು ಒಬ್ಬರ ಮೇಲೂ ಒಬ್ಬ ಲೋಕಸಭಾ ಸದಸ್ಯರ ಮ್ಯಾಗ ಇವತ್ತಿನ ಮಟ್ಟ 1 ರೂಪಾಯಿ ಕರಪ್ಷನ್ ಚಾರ್ಜಸ್ ಬರ್ಲಾರ್ದ ರೀತಿಯಲ್ಲಿ ದೇಶವನ್ನ ನಡೆಸ್ತಕ್ಕಂಥ ಕೆಲಸವನ್ನ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡ್ತಾರೆ. ಹೆಮ್ಮೆ ತಗೋತಾರೆ. ಅದ್ಭುತವಾಗಿ ಇವತ್ತು ನಡೆಸ್ತಾ ಇದ್ದಾರೆ ದೇಶನ. ಹಿಂದೆ 10 ವರ್ಷದ ಕಾಲ, ನಾನು 2-3 ವಿಷಯದ ಮೇಲೆ ಹೇಳ್ತೀನಿ ನಿಮಗೆ ವರ್ಷ ನಿಮಗೆ. ಹಿಂದೆ 10 ವರ್ಷದ ಕಾಲದಾಗ ಹೆಂಗಿತ್ತು ನಮ್ಮ ಸರ್ಕಾರ ಅವತ್ತ? ನಮ್ಮ ಪ್ರಧಾನಮಂತ್ರಿಗಳು ಯಾವ್ದಾರ ಬೇರೆ ದೇಶಕ್ಕೆ ಹೋದ್ರ ಅಂತಂದ್ರೆ ಒಂದ್ 3-4 ಲೈನ್ ಬಿಟ್ಟು ಆ ಪದಾರ್ಥ ಕುಂದ್ರಿಸುವ ಅಲ್ಲೇ ಕುಂದ್ರಸಲೆ ಅಂತ ಹೇಳುವಂತ ಪರಿಸ್ಥಿತಿ ನಮ್ಮ ದೇಶದಾಗ ಇರ್ತಿತ್ತು.
ಬನ್ನಿ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ಶಿವಕುಮಾರ್ ಪತ್ತಾರ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಶಿವಕುಮಾರ್, ನಾವು ನೋಡ್ತಾ ಇದ್ವಿ ದಿಂಗಾಲೇಶ್ವರ ಶ್ರೀಗಳು ಘೋಷಣೆ ಮಾಡಿದ್ರು ಬೆಂಗಳೂರಿನಲ್ಲಿ, ಅದಾದಮೇಲೆ ಇವತ್ತು ಹುಬ್ಳಿಗೂ ಕೂಡ ಬರ್ತಾ ಇದ್ದಾರೆ. ದೊಡ್ಡ ಮಟ್ಟದ ಶಕ್ತಿ ಪ್ರದರ್ಶನಕ್ಕೆ ವೇದಿಕೆ ಸಜ್ಜಾಗ್ತಿದೆ ಅನ್ನುವಂಥದ್ದು, ಅದಕ್ಕೋಸ್ಕರ ಯಾವ್ಯಾವ ರೀತಿ ಸಿದ್ಧತೆಗಳಾಗ್ತಾ ಇದೆ, ಜೊತೆಗೆ ಈಗಲೂ ಕೂಡ ಶ್ರೀಗಳನ್ನು ಮನವೊಲಿಸಲಿಕ್ಕೆ ಏನಾದರೂ ತೆರೆಮರೆಯ ಕಸರತ್ತುಗಳು ನಡೀತಾ ಇದಾವ? ಶಿವಕುಮಾರ್.
ರಂಗನಾಥ್, ಪ್ರಮುಖವಾಗಿ ಧಾರವಾಡ ಲೋಕಸಭಾ ಕ್ಷೇತ್ರ ಬಿಜೆಪಿಯ ಭದ್ರಕೋಟೆ. ಕಳೆದ 20 ವರ್ಷಗಳಿಂದ ಇಲ್ಲಿ ಜೋಶಿ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಈ ಬಾರಿ 5ನೇ ಬಾರಿ ಅವರು ಅದೃಷ್ಟ ಪರೀಕ್ಷೆಗಿಳಿದಿದ್ದಾರೆ. ಯಾವಾಗಲೂ ಕೂಡ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ Pralhad Joshi ಅವರು ಒಂಥರ ಅಶ್ವಮೇಧ ಕುದುರೆಯಾಗಿದ್ರು. ಆದ್ರೆ ದಿಂಗಾಲೇಶ್ವರ ಶ್ರೀಗಳು ಯಾವಾಗ ನಾನು ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿ ಅಖಾಡಕ್ಕೆ ಇಳಿತಾರೆ, ಆ ಸಮಯದಲ್ಲಿ ಇಡೀ ಧಾರವಾಡ ಲೋಕಸಭಾ ಕ್ಷೇತ್ರದ ರಣಕಣವೇ ಒಂದ್ ರೀತಿ ಬದಲಾಗಿ ಹೋಗಿದೆ ಅಂತ ಹೇಳ್ಬೋದು. ಪ್ರಮುಖವಾಗಿ ಇಲ್ಲಿ ದಿಂಗಾಲೇಶ್ವರ ಶ್ರೀಗಳನ್ನ ಇದುವರೆಗೂ ಕೂಡ ಮನವೊಲಿಸುವಂತಹ ಕೆಲಸವನ್ನ ಬಿಜೆಪಿ ನಾಯಕರು ಯಾರೂ ಕೂಡ ಮಾತಾಡಿಲ್ಲ. ಜೊತೆಗೆ ಇವತ್ತು ಬೆಂಗಳೂರಿನಲ್ಲಿ ದಿಂಗಾಲೇಶ್ವರ ಶ್ರೀಗಳು ನಾನು ಪಕ್ಷೇತರವಾಗಿ ಅಖಾಡಕ್ಕಿಳಿತೀನಿ ಅಂತ ಘೋಷಣೆ ಮಾಡಿದ ಬಳಿಕ ಇವತ್ತು ಹುಬ್ಬಳ್ಳಿಗೆ ಬರ್ತಿರ್ತಕ್ಕಂಥದ್ದು. ಇವತ್ತು ಸಂಜೆ ಹೊತ್ತಿಗೆ ದಿಂಗಾಲೇಶ್ವರ ಶ್ರೀಗಳು ಹುಬ್ಬಳ್ಳಿಗೆ ಬರ್ತಾರೆ. ನೆಹರು ಮೈದಾನದಿಂದ 3000 ಮಠದವರೆಗೂ ಕೂಡ ಅವ್ರನ್ನ ಅದ್ದೂರಿಯಾಗಿ ಮೆರವಣಿಗೆಯನ್ನ ಮಾಡಲಾಗುತ್ತೆ. ಇಲ್ಲಿ ಪ್ರಮುಖವಾಗಿ ಈ ಹಿಂದೆ ಕೂಡ 2-3 ಸಭೆಗಳನ್ನ ಮಾಡಿದಾಗ ಅನೇಕ ಭಕ್ತರು ದಿಂಗಾಲೇಶ್ವರ ಶ್ರೀಗಳ ಜೊತೆಗಿದ್ರು. ಜೊತೆಗೆ ಧಾರವಾಡ ಜಿಲ್ಲೆಯನ್ನ ಹೊರತುಪಡಿಸಿ ಬೇರೆ ಬೇರೆ ಜಿಲ್ಲೆಯ ಮಠಾಧಿಪತಿಗಳು ಕೂಡ ದಿಂಗಾಲೇಶ್ವರ ಶ್ರೀಗಳ ಜೊತೆಗಿದ್ರು. ಇವತ್ತು ಕೂಡ ಸಂಜೆ 4:30ಕ್ಕೆ ಹುಬ್ಬಳ್ಳಿಯ ನೆಹರು ಮೈದಾನದಿಂದ ಅವ್ರನ್ನ 3000 ಮಠದವರೆಗೂ ಮೆರವಣಿಗೆ ಮಾಡಲಾಗುತ್ತೆ. ಮೆರವಣಿಗೆಯ ಸಮಯದಲ್ಲಿ ದಿಂಗಾಲೇಶ್ವರ ಶ್ರೀಗಳ ಭಕ್ತರು ಜೊತೆಗೆ ಈ ಅಕ್ಕಪಕ್ಕ ಜಿಲ್ಲೆಯ ಕೆಲ ಮಠಾಧಿಪತಿಗಳು ಕೂಡ ಭಾಗಿಯಾಗ್ತಾರೆ. ಇಲ್ಲಿ ಪ್ರಮುಖವಾಗಿ ದಿಂಗಾಲೇಶ್ವರ ಸ್ವಾಮಿಗಳು ಈ ಒಂದು ಜೋಶಿ ಅವರನ್ನ ಸೋಲಿಸೋದೇ ನನ್ನ ಗುರಿ ಅಂತ ಹೇಳ್ತಿದ್ದಾರೆ. ಅದ ಆಚೆಗೂ ಕೂಡ ಇಲ್ಲಿ ದಿಂಗಾಲೇಶ್ವರ ಶ್ರೀಗಳು ಒಂದು ಪ್ರಯತ್ನವನ್ನ ಮಾಡ್ತಿದ್ದಾರೆ. ಕಾಂಗ್ರೆಸ್ನವರ ಬಾಹ್ಯ ಬೆಂಬಲವನ್ನ ಕೂಡ ದಿಂಗಾಲೇಶ್ವರ ಶ್ರೀಗಳು ಕೇಳ್ತಿದ್ದಾರೆ.
ಎಸ್,
ಆ ಹಂತದಲ್ಲಿ ಹೈಕಮಾಂಡ್ ಜೊತೆಗೆ CM DCM ನೇತೃತ್ವದಲ್ಲೂ ಕೂಡ ಒಂದು ಕಡೆ ಮಾತುಕತೆ ನಡೀತಿದೆ. ಇವತ್ತು ಹುಬ್ಬಳ್ಳಿಗೆ ಬರ್ತಕ್ಕಂತಹ ದಿಂಗಾಲೇಶ್ವರ ಶ್ರೀಗಳು ಒಂದು ಶಕ್ತಿ ಪ್ರದರ್ಶನವನ್ನು ಮಾಡಲಿದ್ದಾರೆ. ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.